ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಹರ್ನಿಯಾ. ಹರ್ನಿಯಾ ಇಂಗ್ವೈನಲ್ ಹರ್ನಿಯಾ ಆಗಿರ್ಬೋದು, ಅಂಬೆಲಿಕಲ್ ಹರ್ನಿಯಾ ಆಗಿರ್ಬೋದು. ಹರ್ನಿಯಾ ಅಂದರೆ ಏನು ಆ್ಯಕ್ಚುಲಿ, ಕಾರಣ ಏನು, ಇದು ಔಷಧಿಯಿಂದ ಸಾಧ್ಯನಾ, ಔಷಧಿಗಳಿಂದ ನಾವು ಇದನ್ನು ವಾಸಿ ಮಾಡಲಿಕ್ಕೆ ಸಾಧ್ಯನಾ ಅಥವಾ ಆಪ್ರೇಷನ್ನೇ ಇದಕ್ಕೆ ಪರಿಹಾರನ ಅನ್ನೋ ವಿಚಾರವಾಗಿ ಕೂಲಂಕುಷವಾಗಿ ವಿಸ್ತೃತವಾದಂತಹ ಆಯುರ್ವೇದದ ದೃಷ್ಟಿಕೋನದಲ್ಲಿ ಮಾಹಿತಿ. ವೀಕ್ಷಕರೇ, ಹರ್ನಿಯಾ ಅಂತಂದರೆ ಎರಡು ವಿಧ, ಅಂಬೆಲಿಕಲ್ ಹರ್ನಿಯಾ ಅಥವಾ ಇಂಗಲ್ ಇಂಗ್ವೈನಲ್ ಹರ್ನಿಯಾ. ಮೇಯ್ನು ಇನ್ನೂ ಬೇರೆ ಬೇರೆ ಥರ ಹರ್ನಿಯಾಗಳಿದ್ದಾವೆ, ಮೇಯ್ನಾಗಿ ಈ ಎರಡನ್ನು ತಗೊಳ್ಳೋಣ. ನೋಡಿ, ಅಂಬೆಲಿಕಲ್ ಹರ್ನಿಯಾ ಆಗಲಿ ಇಂಗ್ವೈನಲ್ ಹರ್ನಿಯಾ ಆಗಲಿ ಆಗಲಿಕ್ಕೆ ಕಾರಣ ಏನಪ್ಪ ಅಂತಂದರೆ ಮೇಯ್ನು ಅಬ್ಡಮಿನಲ್ ಮಸಲ್ ವೀಕ್ ಆಗೋಂಥದ್ದು. ಹೊಟ್ಟೆಯ ಭಾಗದಂತಹ ಮಸಲ್ಗಳು, ಸ್ನಾಯುಗಳು, ಮಾಂಸಖಂಡಗಳು ವೀಕ್ ಆದಾಗ, ಹೊಟ್ಟೆಯಲ್ಲಿರುವಂತಹ ಮಾಂಸಖಂಡಗಳು ಒತ್ತಲ್ಪಟ್ಟಾಗ, ಅಂದರೆ ಭಾರ ಎತ್ತಿದಾಗ ಅಥವಾ ಇನ್ನೇನೋ ಪ್ರೆಷರ್ ಬಿದ್ದಾಗ ಅವು ಹೊರಗಡೆ ಬರ್ತವೆ, ಹೊಕ್ಕಳದ ಊದ್ಕೊಳ್ಳುತ್ತೆ, ಇಂಗ್ವೈನಲ್ ರೀಸನ್ನಲ್ಲಿ ಗೆಜ್ಜೆ ಭಾಗದಲ್ಲಿ ಊದ್ಕೊಳ್ಳುತ್ತೆ, ನೋವಾಗುತ್ತೆ. ಇದು ಹರ್ನಿಯಾ. ಸಾಮಾನ್ಯವಾಗಿ ಆಡು ಭಾಷೆಯಲ್ಲಿ ಅನಕ್ಷರಸ್ಥರಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ನಾನು ಯಾವುದೇ ರೀತಿಯ ಮೆಡಿಕಲ್ ಟರ್ಮ್ಸನ್ನು ಉಪಯೋಗಿಸ್ದಂಗೆ ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ವೀಕ್ಷಕರೇ, ಇದು ಏನಪ್ಪ ಕಾಮನಾಗಿ ಹೇಳಬೇಕು ಅಂತಂದರೆ, ಈಗ ಒಂದು ಸೈಕಲ್ ಟ್ಯೂಬ್ ಇರುತ್ತೆ, ಟೈರಿನ ಟ್ಯೂಬ್. ಸೈಕಲ್ ಟ್ಯೂಬ್ ವೀಕ್ ಆದಾಗ ಅಲ್ಲಲ್ಲೇ ಬುಗುಟು ಬರುತ್ತೆ, ನೋಡಿದ್ದೀರಾ, ಊದ್ಕೊಳ್ಳುತ್ತೆ, ಗುಳ್ಳೆ ಆಗುತ್ತೆ. ಯಾಕಾಗುತ್ತದು? ಆ ಸೈಕಲ್ ಟ್ಯೂಬು ವೀಕ್ ಆಗಿರೋದ್ರಿಂದ ಏರ್ ಬ್ಲೋ it ಜಾಸ್ತಿ ಇಟ್ಟಾಗ ಸೈಕಲ್ಗೆ ಅಲ್ಲಿ ಊದ್ಕೊಳ್ಳುತ್ತೆ. ಅದೇ ಥರದ ಸ್ಥಿತಿ ನಿಮ್ಮ ಹೊಟ್ಟೆಯ ಭಾಗದಲ್ಲಿ ಆಗುತ್ತೆ, ಹೊಕ್ಕಳದಲ್ಲಿ ಊದ್ಕೊಳ್ಳುತ್ತೆ. ಯಾಕೆ? ಅಲ್ಲಿ ವೀಕ್ ಇರುತ್ತೆ. ಇಂಗ್ವೈನಲ್ ರೀಸನಲ್ಲಿ ಊದ್ಕೊಳ್ಳುತ್ತೆ, ಯಾಕೆ? ಅಲ್ಲಿ ವೀಕ್ ಇರುತ್ತೆ. ಆಪ್ರೇಷನ್ ಮಾಡುವಾಗ ಏನು ಮಾಡ್ತಾರಪ್ಪ ಅಂತಂದರೆ, ಆ ಹೊಟ್ಟೆಯ ಭಾಗ ಎಲ್ಲಿ ಊದ್ಕೊಂಡಿರುತ್ತೋ ಅಲ್ಲಿ ಕುಯ್ತಾರೆ, ಕುಯ್ದು ಒಳಗಡೆ ಮೆಶ್ ಹಾಕ್ತಾರೆ, ಅಂದರೆ ಗೆಟ್ರು ಕೊಡ್ತಾರೆ. ಸೈಕಲ್ ಪಂಚರ್ ಹಾಕ್ಬೇಕಾದ್ರೆ ಗೆಟ್ರು ಕೊಡ್ತಾರೆ ನೋಡಿರಿ, ಆ ಥರ ಗೆಟ್ರು ಕೊಟ್ಟು ಹೊಲಿಗೆ ಹಾಕ್ತಾರೆ. ಒಂದು ವೇಳೆ ನೀವು ಏರನ್ನು ಬ್ಲೋವನ್ನು ಜಾಸ್ತಿ ಇಟ್ಟಾಗ ಆ ಗೆಟ್ರು ಕೂಡ ಮತ್ತೆ ತಳ್ಳಲ್ಪಡುತ್ತೆ, ಆ ಗೆಟ್ರು ಕೂಡ ಹೊರಗೆ ಬರ್ತದೆ ಮತ್ತು ಊದ್ಕೊಳ್ಳುತ್ತೆ. ಸೊ ಸರ್ಜರಿಯಿಂದ ಮತ್ತೆ ಪುನರಾವರ್ತನೆ ಆಗುವಂತಹ ಸಾಧ್ಯತೆ ಹೆಚ್ಚು. ಅದಕ್ಕೆ ಹಂಗಾರೆ ಏನು ಚಿಕಿತ್ಸೆ ಮೆಡಿಸಿನ್ಸಲ್ಲಿ? ವೀಕ್ಷಕರೇ, ಇದಕ್ಕೆ ಎರಡು ರೀತಿಯ ವಿಧವಾದಂತಹ ಚಿಕಿತ್ಸೆಯನ್ನು ಕೊಡಬೇಕು. ಯಾವಪ್ಪ ಅಂತಂದರೆ, ಹೊಟ್ಟೆಯ ಮಸಲ್ಸು, ಸ್ನಾಯುಗಳು ಇವುಗಳನ್ನು ಗಟ್ಟಿಗೊಳಿಸ್ಬೇಕು, ಸ್ಟ್ರಾಂಗ್ಗೊಳಿಸ್ಬೇಕು. ಇದು ಒಂದು. ಇದನ್ನು ಔಷಧಿಯ ರೂಪದಲ್ಲಿ ನಾವು ಆಹಾರದ ಜೊತೆಗೆ ಕೊಟ್ಟಾಗ ಆ ಭಾಗದ ಮಸಲ್ಸು ಸ್ಟ್ರಾಂಗ್ ಆದಾಗ ಮತ್ತೆ ಹೊರಗಡೆ ಜರಗಲ್ಲ, ಒಂದು. ಇನ್ನೊಂದೇನಪ್ಪ ಅಂತಂದರೆ, ಹೊಟ್ಟೆಯ ಒಳಭಾಗದ ಒಂದು ಪ್ರೆಷರನ್ನು ಕಮ್ಮಿ ಮಾಡಬೇಕು.
ಯಾವಾಗ ಹೊಟ್ಟೆಯ ಒಳಭಾಗದಲ್ಲಿ ಫ್ಯಾಟ್ ಜಾಸ್ತಿ ಆಗುತ್ತೆ, ಯಾವಾಗ ಹೊಟ್ಟೆಯ ಒಳಭಾಗದಲ್ಲಿ ಗಾಳಿ ತುಂಬಿಕೊಳ್ಳುತ್ತೆ, ಗ್ಯಾಸ್ ತುಂಬಿಕೊಳ್ಳುತ್ತೆ, ಗ್ಯಾಸ್ಟ್ರಿಕ್ ಆಗುತ್ತೆ, ಅಸಿಡಿಟಿ ಆಗುತ್ತೆ, ಡಿಸ್ಟೆನ್ಷನ್ ಆಫ್ ಅಬ್ಡಮಿನನ್ ಆಗುತ್ತೆ, ಆ ಹೊಟ್ಟೆಯಲ್ಲಿರೋಂತಹ ಗ್ಯಾಸು ಹೊರಗೆ ತಳ್ಳುತ್ತೆ, ಆ ಮಸಲನ್ನು ತಳ್ಳುತ್ತೆ. ಆ ಮಸಲ್ಲಿಗೆ ಅದರದ್ದೇ ಆದಂತಹ ಒಂದು ಟೋನ್ ಇರುತ್ತೆ, ಸ್ಟ್ರೆಂತ್ ಇರುತ್ತೆ. ಅದಕ್ಕೆ ಮೀರಿ ತಳ್ಳಿದಾಗ ಅದು ಹೊರಗೆ ಬರ್ತದೆ ಹರ್ನಿಯ ರೂಪದಲ್ಲಿ, ಅಂಬೆಲಿಕಲ್ ಹರ್ನಿಯ ರೂಪದಲ್ಲಾಗಿರ್ಬೋದು, ಇಂಗ್ವೈನಲ್ ರೂಪದಲ್ಲಾಗಿರ್ಬೋದು. ಸೊ ನಾವು ಇಲ್ಲಿ ಆಪ್ರೇಷನ್ ಮಾಡೋದ್ರಿಂದ ಇದಕ್ಕೆ ಪರಿಹಾರ ಸಿಗಲ್ಲ ವೀಕ್ಷಕರೇ. ಆ ಹೊಟ್ಟೆಯ ಭಾಗದಲ್ಲಿರುವಂತಹ ಮಸಲ್ಸನ್ನು ಸ್ಟ್ರೆಂತ್ಗೊಳಿಸಲಿಕ್ಕೆ ಕೆಲವೊಂದು ಮೆಡಿಸಿನ್ಸ್ ಕೊಡಬೇಕಾಗ್ತದೆ. ಮತ್ತು ಹೊಟ್ಟೆಯ ಒಳಭಾಗದಲ್ಲಿ ಉತ್ಪತ್ತಿಯಾದಂತಹ ಪ್ರೆಷರನ್ನು, ಟೆನ್ಷನ್ನನ್ನು, ಆ ಒಂದು ಒತ್ತುವಿಕೆಯನ್ನು ಕಮ್ಮಿ ಮಾಡಲಿಕ್ಕೆ ವಾತಹರ ಚಿಕಿತ್ಸೆ, ವಾಯುವನ್ನು ಕಮ್ಮಿ ಮಾಡುವಂತಹ ಚಿಕಿತ್ಸೆ, ಡೈಜೆಸ್ಟಿವ್ ಸಿಸ್ಟಮನ್ನು ಸರಿ ಮಾಡುವಂತಹ ಚಿಕಿತ್ಸೆ, ಕರುಳಿನಲ್ಲಿ ಗಾಳಿ ತುಂಬಿಕೊಳ್ಳೋದನ್ನು ನಿಲ್ಲಿಸಲಿಕ್ಕೆ ಬೇಕಾಗಿರುವಂತಹ ಚಿಕಿತ್ಸೆ, ಕರುಳಿನಲ್ಲಿ ಕಟ್ಟಿರುವಂತಹ ಮಲ ವಿಸರ್ಜನೆ ಸಂಪೂರ್ಣಗೊಳಿಸಲಿಕ್ಕೆ, ಸಂಪೂರ್ಣ ಹೊರ ಹಾಕಲಿಕ್ಕೆ ಚಿಕಿತ್ಸೆ. ಮಲ ಸಂಪೂರ್ಣವಾಗಿ ಹೊರ ಹೋಯಿತು ಅಂತಂದರೆ ಹೊಟ್ಟೆನಲ್ಲಿ ಅಲ್ಪ ಸ್ವಲ್ಪವಿದ್ದಂತಹ ಗಾಳಿ ಕೂಡ ಅಪಾನವಾಯುವಿನ ರೂಪದಲ್ಲಿ ಕೆಳಗಡೆಯಿಂದ ಹೊರಗಡೆ ಹೋಗ್ತದೆ. ಹೀಗೆ ಗಾಳಿ ತುಂಬ್ಕೊಳಕ್ಕೆ ಬಿಡಬಾರದು ಒಂದು, ಅಲ್ಪ ಸ್ವಲ್ಪ ತುಂಬ್ಕಂತು ಅಂದರೆ ಅದು ಸುಗಮವಾಗಿ ಹೊರಗೆ ಹೋಗಬೇಕು. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಹೀಗೆ ಮಾಡಿದಾಗ ಆ ಹೊಟ್ಟೆಯ ಒಳಭಾಗದಲ್ಲಿಂತಹ ಪ್ರೆಷರ್ ಕಮ್ಮಿ ಆದಾಗ ಆ ಹೊರಗೆ ಉಬ್ಬಿರುವಂತಹ ಹರ್ನಿಯ ಭಾಗಗಳು ತನ್ನಷ್ಟಕ್ಕೆ ತಾನೇ ತನ್ನ ಸ್ವಸ್ಥಾನಕ್ಕೆ ಹೋಗಿ ಕೂತ್ಕೊಳ್ತವೆ. ಇದು ನಿಜವಾದಂತಹ ಹರ್ನಿಯಕ್ಕೆ ಬೇಕಾಗಿರುವಂತಹ ಶಾಶ್ವತವಾದಂತಹ ಚಿಕಿತ್ಸೆ. ಈ ನಿಟ್ಟಿನಲ್ಲಿ ನಾವು ಭಾಳಷ್ಟು ಜನರಿಗೆ ಕೊಟ್ಟಿದ್ದೇವೆ ಚಿಕಿತ್ಸೆಯನ್ನು. ಈಗ ನನ್ನ ವೈದ್ಯಕೀಯ ವೃತ್ತಿಯ ಅನುಭವ ಇಪ್ಪತ್ತೈದು ವರ್ಷದ್ದು. ನಾನು ವೈದ್ಯನಾಗಿ ಇಪ್ಪತ್ತೈದು ವರ್ಷ ಆಯಿತು. ನಾನು ಎರಡು ಮೂರು ತಲೆಮಾರುಗಳಿಂದನೂ ಕೂಡ ನಾವು ವೈದ್ಯಕೀಯ ವೃತ್ತಿಯನ್ನು ಮಾಡ್ಕೊಂಡೇ ಬಂದಿರೋಂಥವ್ರು. ನಮ್ಮ ತಂದೆ ಆಗಿರ್ಬೋದು ಅಥವಾ ಅವ್ರ ತಂದೆ ಆಗಿರ್ಬೋದು. ಸೊ ಅವರ ಎಲ್ಲ ಅನುಭವಗಳು ನನ್ನ ಅನುಭವಗಳನ್ನು ಸೇರಿಸಿ ನಾನು ಈ ನಿಟ್ಟಿನಲ್ಲಿ ಹರ್ನಿಯಾಕ್ಕೆ ಚಿಕಿತ್ಸೆ ಕೊಟ್ಟಿದ್ದೇನೆ. ಭಾಳಷ್ಟು ಜನರು ಆರಾಮಾಗಿದ್ದಾರೆ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.